ಬಂದಾರಿಪ್ಪ.
ಇವತ್ತಿನ ದಿವಸ ನಮ್ಮ ಜಡ್ಜಿ ಸ್ಥಾನಕ್ಕೆ ಯಾರು ಬಂದಾರಪ್ಪ ಅಂತ ಕೇಳಿದ್ರ,
ಜಜ್ಜಿ ಜಜ್ಜಿ ಜಜ್ಜಿಗಳಾಗಿ ಬಂದಾರಿಪ್ಪ ಅವರು.
ಹೌದ್ರ?
ಹೌದು.
ಯಾವ ಜ- ಬಾಗಲಕೋಟೆ ಜಿಲ್ಲೆಯ ರಬಕೈಬನಹಟ್ಟಿ ತಾಲೂಕಿನ ಯಾವ ಸಸಾಲಟ್ಟಿ ಗ್ರಾಮದ ನಮ್ಮ ಗೋಪಾಲ ಸರ್ ಅವರು ಕೂಡ ಇವತ್ತಿನ ದಿವಸ ಕಮಿಟಿಗೆ ಬಂದಾರ.
ಆಹಾ. ಬಂದಾರಿಪ್ಪ.
ಅವರಿಗೆ ಅದು ಕೂಡ ನಮ್ಮ ಸಂಘದ ವತಿಯಿಂದ, ನಮ್ಮ ವತಿಯಿಂದ ಮತ್ತೊಂದು ಸಲ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು ಹೇಳುತ್ತಾ, ಅದಕ್ಕೆ ಏನು ವಿಧತ್ಪ ವಿಷಯ ಅಂತ ಕೇಳಿದ್ರ, ಹೌದು.
ಹೇಳುತ್ತ. ಯಾನ್ರಿ ಸರ? ಹೌದು.
ಇವತ್ತು ದೈವ ಅಂದ್ರ ದೇವ್ರಿದ್ದಂಗ, ಎರಡು ಮ್ಯಾಲ ಅಂದ್ರೆ ನಿಮ್ಮ ಮಕ್ಕಳಿದ್ದಂಗ. ಎರಡು ಮ್ಯಾಲಿಗೆ ಆಶೀರ್ವಾದ ಮಾಡಿ ದೈವಕ್ಕೆ ಕೇಳ್ಕೊಂಡ, ಬಹಳ ದೈವಕ್ಕೆ ಮಾ ವಿಷಯ ಮಾತನಾಡದ ವಚನ ಆಗ್ಲಾರ್ದ ವಿಷಯಕ್ಕೆ ಬಂದು ಬಿಡನು.
ಕೇಳಿಕೊಂಡ. ಬರ್ರಿ ಸರ.
ಹೌದಾ?
ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರು ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ, ಹೌದಾ, ಪ್ರಥಮದಲ್ಲಿ ಬಂದು ಒಂದು ಸ್ತೋತ್ರ ಮಾಡಿದ್ರ ಅವರು.
ಯಾರು ಮಾಡ್ಯಾರು? ಎಂತಾಗ ಮಾಡ್ಯಾರಿಪ್ಪ?
ಎಂತದ ಮಾಡಿರಪ್ಪ ಅಂತ ಕೇಳಿದ್ರ, ಪ್ರಕೃತಿ ಕಲೆಯಿಂದ ಮಂಗಳ ಚಂಡಿಕೆ ಹುಟ್ಟಿ ಬಂದ್ರು.
ಹಾ.
ಮಂಗಳ ಚಂಡಿಕಿನ ಮಂಗಳವಾರ ದಿನ ಪೂಜೆ ಮಾಡಿಕೊಂಡ್ರ ಬಂದಿರತಕ್ಕಂತ ಕಂಟಕ ಬಯಲಕ್ಕತ್ತ ಅವ್ರು ಹಾಡಿ ಹೋಗಿದ್ರು.
ಹಾ ಹಾ. ಮಂಗಳವಾರ ದಿನ.